ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಕೀರ್ತನೆಗಳು 147ನೇ ಅಧ್ಯಾಯ 3ನೇ ವಾಕ್ಯ. ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ದೇವರ ವಾಕ್ಯದಲ್ಲಿ ನಾವು ಗಮನಿಸುತ್ತಿದ್ದೇವೆ. ಇಲ್ಲಿ ದೇವರ ವಾಕ್ಯವು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ. ಪ್ರಿಯರಾದವರೇ, ನಮ್ಮ ಜೀವಿತದಲ್ಲಿ ನಮ್ಮ ಮನಸ್ಸು ಮುರಿಯಲ್ಪಟ್ಟಿದೆಯಾ? ಅನೇಕರು ನಾವು ನೋಡುವುದಕ್ಕೆ ನಗುತ್ತಾ ಇರ್ತೇವೆ, ನಮ್ಮ ಜೀವಿತದಲ್ಲಿ ಏನೂ ಸಂಕಷ್ಟನೇ ಇಲ್ಲ, ಯಾವ ನೋವು ಇಲ್ಲ, ನಾನು ಚೆನ್ನಾಗಿದ್ದೇನೆ ಎಂಬುದಾಗಿ ಅನೇಕರು ಅಂದುಕೊಳ್ಳುವ ರೀತಿಯಲ್ಲಿ ಇರ್ತೇವೆ. ಆದರೆ ನಮ್ಮ ಮನಸ್ಸಿನೊಳಗಡೆ ಇರುವಂಥ ಕಷ್ಟಗಳು, ಮನಸ್ಸಿನೊಳಗಡೆ ಇರುವಂಥ ವೇದನೆಗಳು, ಮನಸ್ಸಿನಲ್ಲಿರುವಂಥ ಗಾಯಗಳು ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಆದರೆ ದೇವರಾತ್ಮನ ಹೇಳ್ತದಾನೆ, ಅಂಥವರಿಗೆ ದೇವರಾತ್ಮನ ಹೇಳ್ತಿರುವಂಥ ಒಂದು ಕಾರ್ಯ ಸರಿಯಾಗಿ ಗಮನಿಸಬೇಕು. ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ ಎಂಬುದಾಗಿ. ಪ್ರಿಯರೇ, ಒಂದು ಉದಾಹರಣೆಗಾಗಿ ನಾನು ಹೇಳ್ತೇನೆ. ನಾವು ಗಾಡಿ ಓಡಿಸ್ಬೇಕಾದ್ರೇನೋ ಅಥವಾ ಯಾವುದಾದ್ರೂ ಒಂದು ಅಪಘಾತಗಳಲ್ಲಿ ನಮಗೆ ಗಾಯ ಆಗುವಾಗ ಒಂದು ಆಸ್ಪತ್ರೆಗೆ ಹೋಗ್ತೇವೆ. ಒಂದು ಆಸ್ಪತ್ರೆಗೆ ಹೋದ ತಕ್ಷಣ ಏನು ಮಾಡ್ತಾರೆ ಅಂದರೆ, ಆಸ್ಪತ್ರೆಯಲ್ಲಿ ಫಸ್ಟು ಅದನ್ನು ಡ್ರೆಸ್ಸಿಂಗ್ ಮಾಡ್ತಾರೆ, ಅಂದರೆ ಅದನ್ನು ಕ್ಲೀನ್ ಮಾಡ್ತಾರೆ. ಅದರಲ್ಲಿ ಸ್ವಲ್ಪ ಏನೇನೋ ಔಷಧಿಗಳನ್ನು ಉಪಯೋಗ ಮಾಡಿ, ಪೊವಿಡಿನ್ ಅನ್ನೋ ಒಂದು ಸೊಲ್ಯೂಷನ್ ಉಪಯೋಗ ಮಾಡಿ, ಆಮೇಲೆ ಹೈಡ್ರೋಜನ್ ಪೆರಾಕ್ಸೈಡ್ ಅನ್ನುವಂಥ ಸೊಲ್ಯೂಷನ್ ಉಪಯೋಗ ಮಾಡಿ ಏನು ಮಾಡ್ತಾರೆ ಅಂದ್ರೆ ಕ್ಲೀನ್ ಮಾಡಿ, ಅದಾದ್ಮೇಲೆ ಅದರ ಮೇಲೆ ಸ್ವಲ್ಪ ಆಯಿಂಟ್ಮೆಂಟನ್ನು ಹಚ್ಚಿ ಆಮೇಲೆ ಗಾಯ ಕಟ್ಟುತ್ತಾರೆ. ಆದರೆ ಅದು ದೇಹಕ್ಕೆ ಆಗುವಂಥ ಗಾಯಕ್ಕೆ, ಅಂದರೆ ದೇಹದ ಮೇಲ್ಗಡೆ ಆಗುವಂಥ ಗಾಯಗಳನ್ನು ಫಸ್ಟ್ ಏನು ಮಾಡ್ತಾರೆ ಅಂದರೆ ಒರೆಸಿ, ನಂತರ ಅದಕ್ಕೆ ಔಷಧಿಗಳನ್ನು ಹಚ್ಚಿ ಆಮೇಲೆ ಕಟ್ಟೋದನ್ನು ನಾವು ಗಮನಿಸ್ತದೆ. ಆದರೆ ಮನಸ್ಸಿನಲ್ಲಾಗುವಂಥ ಗಾಯಕ್ಕೆ ಈ ಲೋಕದಲ್ಲಿರುವಂಥ ಯಾವುದೇ ವೈದ್ಯರಾಗಲಿ, ಈ ಲೋಕದಲ್ಲಿರುವಂಥ ಯಾವುದೇ ಒಂದು ಮಾನಸಿಕ ತಜ್ಞರಾಗಲಿ ಅದಕ್ಕೆ ಔಷಧಿ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮನಸ್ಸಿನಲ್ಲಿರುವಂಥ ನೋವುಗಳನ್ನ, ಮನಸ್ಸಿನಲ್ಲಿ ಮುರಿಯಲ್ಪಟ್ಟಂಥ ಆ ಹೃದಯವನ್ನ, ಮುರಿದೋಗಿರುವಂಥ ಆ ಮನಸ್ಸುಗಳನ್ನು ಕಟ್ಟುವುದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಆದರೆ ದೇವರಾತ್ಮನು ಇವತ್ತಿನ ವಾಕ್ಯದೊಟ್ಟಿಗೆ ನನ್ನೊಟ್ಟಿಗೆ ನಿನ್ನೊಟ್ಟಿಗೆ ಹೇಳುತ್ತಿರುವಂಥ ಕಾರ್ಯ ಸರಿಯಾಗಿ ಗಮನಿಸಿದ್ರೆ, ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ. ಅಂತ ಮನಸ್ಸುಳ್ಳವರು ಫಸ್ಟ್ ವಾಸಿ ಮಾಡಿಬಿಡ್ತಾನಂತೆ. ಅಂದ್ರೆ ಮುರಿದೋಗಿರುವಂಥ ಮನಸ್ಸು ನಿನಗಿರುವುದಾದ್ರೆ ನಿನ್ನ ಮನಸ್ಸನ್ನ ದೇವರು ಕಟ್ಟುವವನಾಗಿ ಅಂದ್ರೆ ವಾಸಿ ಮಾಡ್ತಾನೆ, ಮೊದಲು ವಾಸಿ ಮಾಡ್ತಾನೆ, ಆಮೇಲೆ ಆ ಗಾಯಗಳನ್ನ ಕಟ್ಟುತ್ತಾನೆ. ಆ ಗಾಯಗಳನ್ನ ಕಟ್ಟಿ ನಿನ್ನ ಮನಸ್ಸಲ್ಲಿ ಎಂಥದ್ದೇ ವೇದನೆ ಆಗಿರ್ಬೋದು, ನಿನ್ನ ಮನಸ್ಸಿನಲ್ಲಿ ಎಂಥದ್ದೇ ಕಷ್ಟಗಳಿರ್ಬೋದು, ಆದರೆ ದೇವರಾತ್ಮನ ಹೇಳ್ತಾನೆ, ಮುರಿದ ಮನಸ್ಸುಳ್ಳವರನ್ನು ಆತನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ ಎಂಬುದಾಗಿ.
ಹೌದು ಪ್ರಿಯರೇ, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನ ಸಹ ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನು ಮಹಾಪರಿಶುದ್ಧನು ಆದ ತಂದೆಯಾದ ದೇವರೇ, ಇವತ್ತಿನ ದಿನಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಹೌದು ಕರ್ತನೆ, ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ ಎಂಬುದಾಗಿ ಕರ್ತನೆ, ನನ್ನೊಟ್ಟಿಗೆ ವಿಶೇಷವಾಗಿ ವಾಕ್ಯನ ಕೇಳುವಂತ ಪ್ರತಿಯೊಬ್ಬರ ದೇವರ ಮಕ್ಕಳೊಟ್ಟಿಗೆ ನೀನು ಮಾತನಾಡಿದ ದೈವಿಕ ಕೃಪೆಗಾಗಿ ನಿನಗೆ ಸ್ತೋತ್ರ ಮಹಿಮೆ ಸಲ್ಲಿಸುತ್ತಾ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯ ದೇವರೇ. ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.